Doctor Rayar YouTube ಚಾನಲ್ಗೆ ಸ್ವಾಗತ. ನಾನು ಇವತ್ತಿನ ದಿನ ಒಂದು ನುಗ್ಗೆ ಗಿಡವನ್ನು ನೋಡಿದಂಥ ಸಂದರ್ಭದಲ್ಲಿ ನನಗೆ ಸರ್ವಜ್ಞನ ಒಂದು ವಚನ ಜ್ಞಾಪಕ ಬಂತು. ಹಾಗಾಗಿ ಆ ಸರ್ವಜ್ಞನ ಒಂದು ವಚನವನ್ನು ಕುರಿತು ವಿಶ್ಲೇಷಣೆಯನ್ನು ಮಾಡಬೇಕಂತೇಳಿ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೇನೆ. ಈ ಸರ್ವಜ್ಞನ ವಚನದ ವಿಶ್ಲೇಷಣೆಯನ್ನು ಕೇಳುವುದಕ್ಕಿಂತ ಪೂರ್ವದಲ್ಲಿ ನಮ್ಮ ಈ ಒಂದು ಚಾನಲ್ನ ತಾವೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಒಂದು ವಿಡಿಯೋ ಲೈಕ್ ಆದಲ್ಲಿ ಲೈಕ್ ಒತ್ತಿ ಹಾಗೂ ಈ ವಿಡಿಯೋವನ್ನು ಹೆಚ್ಚು ಜನರಿಗೆ ಮುಟ್ಟಿಸುವಂತಹ ರೀತಿಯಲ್ಲಿ ಶೇರ್ ಮಾಡಿ ಅಂತ ಹೇಳ್ತಾ ಈ ಒಂದು ವಚನದ ವಿಶ್ಲೇಷಣೆಯನ್ನು ನಾನು ಪ್ರಾರಂಭ ಮಾಡ್ತಾ ಇದ್ದೇನೆ. ಸರ್ವಜ್ಞ ಸರ್ವಜ್ಞ ಎಂಬುವನು ನುಗ್ಗಿಯ ಗಿಡವೇರಿ ಬಿದ್ದ ಸರ್ವಜ್ಞ. ಈ ಒಂದು ವಚನದಲ್ಲಿ ಸರ್ವಜ್ಞ ತನ್ನ ಒಂದು ಜ್ಞಾನದ ಕುರಿತು ತಾನೇ ಹೇಳಿಕೊಂಡಿರುವಂಥದ್ದು ಬಹಳ ವಿಶೇಷವಾಗಿದೆ. ತನ್ನದೇ ಇನ್ನೊಂದು ವಚನದಲ್ಲಿ ಎಲ್ಲ ಬಲ್ಲವರಿಲ್ಲ, ಬಲ್ಲವರು ಬಹಳಿಲ್ಲ, ಬಲ್ಲಿದರು ನಾ ಬಲ್ಲನೆಂಬಲ್ಲ ಸರ್ವಜ್ಞ ಅಂಥೇಳಿ. ಅಂದರೆ ಎಲ್ಲ ವಿಷಯವನ್ನು ತಿಳಿದಂತಹ ವ್ಯಕ್ತಿಗಳು ಯಾರೂ ಇಲ್ಲ, ಯಾವುದಾದ್ರೂ ಒಂದು ಜ್ಞಾನದ ಕೊರತೆ ಇದ್ದೇ ಇರುತ್ತೆ ಅನ್ನುವಂತಹ ಮಾತನ್ನು ಅವರ ವಚನದಿಂದ ನಾವು ತಿಳಿದುಕೊಳ್ತೇವೆ. ಅದೇ ರೀತಿಯಲ್ಲಿ ಇವರು ತಮ್ಮನ್ನು ಕುರಿತು ತಾವು, ತಮ್ಮಲ್ಲಿರುವಂತಹ ಜ್ಞಾನವನ್ನು ಕುರಿತು ತಾವು ಹೇಳಿರುವಂತಹ ಈ ಒಂದು ವಚನ ನಿಜವಾಗಿಯೂ ಅವರ ಒಂದು ಶ್ರೇಷ್ಠತೆಯನ್ನು ಬಿಂಬಿಸುವಂತಹ ಒಂದು ವಚನ ಆಗಿದೆ ಅಂತೇಳಿ ಹೇಳ್ಬೋದು. ಯಾಕೆಂದರೆ ತನ್ನಲ್ಲಿ ಒಂದು ಕೊರತೆ ಇತ್ತು ಅನ್ನುವಂತಹ ಅಂಶವನ್ನು ಅವರು ಇಲ್ಲಿ ಒಪ್ಪಿಕೊಂಡ ರೀತಿಯಲ್ಲಿ ಬರೆದಿರುವಂಥದ್ದನ್ನು ನಾವು ಕಾಣ್ತೀವಿ. ನುಗ್ಗಿಯ ಗಿಡ ಪಳ್ಳು ಅನ್ನುವಂಥದ್ದು ಸಾಮಾನ್ಯವಾಗಿ ಎಲ್ಲರಿಗೂ ಅರ್ಥ ಅಂಶ. ಆದರೆ ಸರ್ವಜ್ಞ ಇಲ್ಲಿ ಆ ನುಗ್ಗಿಯ ಗಿಡವನ್ನೇ ಏರಿ ಅದು ಮುರಿದು ಸರ್ವಜ್ಞ ಕೆಳಗೆ ಬೀಳ್ತಾನೆ. ಸರ್ವಜ್ಞ ಅಂಥೇಳಿ ಹೇಳ್ಕೊಳ್ಳುವಂತಹ ಒಬ್ಬ ವ್ಯಕ್ತಿ, ಅಂದರೆ ಎಲ್ಲವನ್ನೂ ತಿಳಿದಂಥವನು ಅನ್ನುವಂತಹ ವ್ಯಕ್ತಿ ಆ ಸಾಮಾನ್ಯ ಒಂದು ನುಗ್ಗಿಯ ಗಿಡವನ್ನು ಏರಿ ಕೆಳಗೆ ಬಿದ್ದು ಬೀಳಬೇಕಾದಂತಹ ಪ್ರಸಂಗ ಇಲ್ಲಿ ಒದಗಿ ಬರ್ತಾ ಇದೆ. ಅದಕ್ಕೆ ಹೇಳ್ತಾ ಇದ್ದಾನೆ ಏನಂದರೆ, ಎಲ್ಲ ತಿಳಿದಿದೆ ಅನ್ನುವಂತಹ ಗರ್ವದಿಂದ ಬೀಗ್ತಾ ಇರುವಂತಹ ವ್ಯಕ್ತಿಗಳಿಗೆ ಈ ಒಂದು ಸೂಚನೆಯನ್ನು, ಸಲಹೆಯನ್ನು ಈ ವಚನದ ಮೂಲಕ ಅವರು ಕೊಡುವಂತಹ ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. ಏನಂದರೆ, ಎಲ್ಲ ತಿಳಿದಿರುವಂತಹ ವ್ಯಕ್ತಿಗಳು ಯಾರೂ ಇಲ್ಲ, ಎಲ್ಲಾದರೂ ಒಂದು ಕಡೆಗೆ ಅವರು ಯಾವುದೇ ಒಂದು ವಿಷಯವನ್ನು ತಿಳ್ಕೊಳ್ಳೋದು ಅವರಲ್ಲಿಂದ ಸಾಧ್ಯ ಆಗಿರುವುದಿಲ್ಲ ಅನ್ನುವಂಥ ಅಂಶವನ್ನು ಈ ವಚನದ ಮೂಲಕ ಮುಟ್ಟಿಸುವಂತಹ ಪ್ರಯತ್ನವನ್ನು ಸರ್ವಜ್ಞ ಮಾಡಿದ್ದಾರೆ ಅಂತೇಳಿ ನಾವು ಹೇಳ್ಬೋದು. ಇನ್ನು ಈ ಒಂದು ವಚನದ ವಿಶ್ಲೇಷಣೆಯನ್ನು ನಾನು ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮುಂದೆ ಮತ್ತೊಂದು ವಚನದೊಂದಿಗೆ ನಾವು ಸೇರೋಣ. ಧನ್ಯವಾದಗಳು.